ಹಾಗಾದ್ರೆ ನಾನು ಕಂಡದ್ದು ಸುಳ್ಳ?
ಅವ ಕಂಡಿದ್ದಾನಂತಲ್ಲ ಕೌರವ.
ಅವ ಕಾಣಲಿ ಕಾಣದೇ ಇರಲಿ, ನಿಮ್ಮ ಅಪ್ಪ ಭಾರದ್ವಾಜ ರಾಣಿ ನಾನು ಎಂತದೂ ಹೇಳಲಿಲ್ಲ. ನಾನು
ನಿನ್ನ ಮುಖಕ್ಕೆ ಈ ದರ್ಶನವನ್ನು ನಾನು ಕೊಡ್ತೇನೆ. ಸಿಕ್ಕಿ ಸಿಕ್ಕಿದವರ ಮೇಲೆ ಆಣೆ ಹಾಕಿ ನಿನ್ನ ಸುಳ್ಳು ಆಣೆಗೆ ಅವರು.
ನನ್ನ ಅಪ್ಪ ಕಣ್ಣು ಕಾಣುವುದಿಲ್ಲಲ್ಲ, ನನ್ನ ಅಪ್ಪನಿಗೆ ಕಣ್ಣು ಕಾಣುವುದಿಲ್ಲಲ್ಲ.
ಹೌದು, ಇವರ ಅಪ್ಪನ ಹೆಸರು ಹೇಳುವ ಅಂದ್ರೆ ಅಪ್ಪ ಯಾರು ಅಂತ ಗೊತ್ತಿಲ್ಲ, ಅದಕ್ಕೆ ಗೊತ್ತಿದ್ದವರ ಅಪ್ಪನ ಮೇಲೆ ಆಣೆ ಹಾಕುದು.
ಬೇಕಾದ್ರೆ ನೀವು ಪ್ರಶ್ನೆ ತಿರುಗಿಸಿ ನೋಡಿ ಗುರುಗಳೇ.
ಪ್ರಶ್ನೆ ಅಲ್ಲ, ನಿನ್ನ ತಲೆ ತೆಗಿತಾರೆ ಆಣೆ ಬರಗಟ್ಟವರೇ. ಇವ ಇದ್ದವರ ಆಣೆ ಹಾಕಿ ಎಲ್ಲರನ್ನು ತೆಗಿತಾನೆ.
ಗುರುಗಳೇ, ನಿಮ್ಮ ಮಗನ ಆಣೆಯಾಗಿ ನಾನು ಸುಳ್ಳು ಹೇಳ್ತೇನೆ.
ಸತ್ಯ ಹೇಳು, ನೀನು ಆಣೆ ಹಾಕುದು.
ವಿರಾಟರಾಯ ಅವನಿಗೆ ಕರಂಡಕದಲ್ಲಿ ಠಾಂಕ್ ಅನ್ನೋದು ಒಂದು ಕೊಟ್ಟಂತೆ.
ಒಂದು ಶಬ್ದಾನುಕರಣೆ ಮಾಡಿ ಯಾರು ಹೇಳಿಕೊಟ್ರು?
ನನ್ ನನ್ ನನ್ನದು ಯಾವುದೂ ಇಲ್ಲ, ಎಲ್ಲ ಸಂಕಲನ ಧ್ವನಿ ಮುದ್ರಣ ಎಲ್ಲ ಅವನದ್ದು.
ಹಾ, ಅದಕ್ಕೆ ಎಲ್ಲ ಅವನದ್ದೇ. ಹಾ ಹಾ, ಈಗ ಟಾಂಕ್ ಅಂತ ಹೊಡೆದ.
ಹೊಡೆದ.
ಹಾ, ಈ ಪರಿವರ್ತನೆ ಒಳ್ಳೆಯದು.
ಗುರುಗಳೇ, ಇಲ್ಲಿ ಏನಾಗ್ತಾ ಉಂಟು?
ಓ ಇಲ್ಲಿ ಈಗ ಮಹತ್ತರವಾದ ಭರತ ವರ್ಷದ ಪರಿವರ್ತನೆ ಆಗ್ತಾ ಉಂಟು ಮಗು.
ಆಡಿನ ಕಿವಿಗೆ ಸಾಸಿವೆ ಹಾಕಿದಾಗೆ.
ಅಲ್ಲ, ಅಲ್ಲಿಗೆ ಸಾಸಿವೆ ಅಲ್ಲ, ಅಲ್ಲಿ ಕಡ್ಲೆ ಬೇಕಾದ್ರೂ ಬೀಳಿ, ನಾವು ಹೋಗುವ ನಾವು ಹೋಗುವ.
ಅಲ್ಲ, ನನ್ನ ತಲೆ ತಿರುಗುತ್ತಾ ಉಂಟು.
ಇದು ಮಾತ್ರ ಬಂದು ಶಿಬಿರದಲ್ಲಿ ಮಲಗುದೆಂತದ್ದು?
ಒಂದು ಸಂಘಟನೆ ಇಲ್ವಾ?
ಏ, ಮುದ್ದು ಮುಚ್ಚು, ಒಂದು ನೀನು ಮಾತಾಡು. ನೀನು ಮಾತಾಡಿಸೋದು ಕೇಳಿದ್ದೇನೆ. ಸಣ್ಣ ಮಗುವಿಗೆ ನೋವಾಗ್ತದೆ. ಕರ್ಣ ಕರ್ಣ ಏ ಎಂತದ್ದು?
ಗುರುಗಳೇ, ಯುದ್ಧವನ್ನು ಮಾಡುವುದು ಹೌದು, ಯುದ್ಧ ಯಾರಿಗೆ ಬೇಕಾಗಿಂತ ಬೇಕಲ್ಲ.
ಹಾ ಹಾ, ಇವನದ್ದು ಈಗ ಮೂಲಭೂತ ಪ್ರಶ್ನೆ. ಇವ ಇವನದ್ದು ವ್ಯಾಯಾಮ ಶಾಲೆ ತೊಡಗಿದೆ. ನಿನ್ನದೆಂತದ್ದು?
ಸಂಗತಿ ಮೋಸ ಆಗಿದೆ.
ಎಂತದ್ದು ಮೋಸ?
ನಮ್ಮ ಕರ್ಣ ಇಲ್ಲ,
ಯಾವುದರಲ್ಲಿ?
ನಾನೀಗ ದ್ರುಪದನನ್ನು ವಿರಾಟನನ್ನು ಹುಡುಕ್ತಾ ಇದ್ದೇನೆ, ಕರ್ಣನನ್ನು ಹುಡುಕುವುದಲ್ಲ ನನ್ನ ಪ್ರತಿಜ್ಞೆ.
ನಮ್ಮ ಕರ್ಣ ಇಲ್ಲ.
ನಿನ್ನ ಕರ್ಣ ಇಲ್ಲದಿದ್ರೆ ಹೊಸ್ತು ಕಟ್ಟಿಕೊ. ನಮ್ಮ ಕರ್ಣ ನನ್ನ ಕುಟುಂಬದವನ, ನನ್ನ ಸಂಬಂಧಿಯ.
ಅಲ್ಲ ಅಲ್ಲ, ನಮ್ಮ ಯೋಧ ಅಲ್ಲ, ನನ್ಗ ಇಲ್ಲ, ಇವ್ ಹೋರಾಡ್ತಾ, ಅಯ್ಯೋ ದೇವರೇ, ಹೋರಾಡ್ತಾ ಇದ್ದ ನಿಮ್ಮ ಸೇನಾಧಿಪತ್ಯದಲ್ಲಿ ಹಣ ಹಣಿಯಾಗಿ.
ನನಗೆ ಅವನನ್ನು ಹುಡುಕುದು ಕೆಲಸ ಅಲ್ಲ. ಅವ ಆಗಾಗ ಮಾಯ ಆಗ್ತಾ ಇರ್ತಾನೆ. ಭೀಷ್ಮ ಸೇನಾಧಿಪತ್ಯದಲ್ಲಿ ಎಂತದ್ದು ಹೋರಾಡ್ತೇನೆ? ನಿನ್ನ ಕರ್ಮ ಅಂತವರನ್ನು ಕಟ್ಟಿಕೊಂಡದಕ್ಕೆ ಅನುಭವಿಸು. ನನ್ನನ್ನು ಬಿಡು, ನನ್ನನ್ನು ಬಿಡು.
ಜೀವಕಾರುಣ್ಯ ಒಂದು ಒಂದು ಎಲ್ಲಿದ್ದಾನಂತೆ ಎಲ್ಲಿದ್ದಾನಂತ ಅವ್ರು ಹೇಳ್ತಾರೆ.
ಎಂತ ಜೀವಕಾರುಣ್ಯ ನನ್ನ ಹತ್ರ ಇಲ್ಲದು. ಇಲ್ಲ ಇಲ್ಲ, ನಾನದನ್ನು ನಾನು ಅದನ್ನು ಶಿಬಿರದಲ್ಲೇ ಬಿಟ್ಟು ಬಂದಿದ್ದೇನೆ.
ಇಲ್ಲ ಗುರುಗಳೇ,
ಇಲ್ಲ ಇಲ್ಲ, ಜೀವಕಾರುಣ್ಯ ನನ್ನ ಹತ್ರ ಈ ಸಲ ಇಲ್ಲ, ಈ ಸಲ ಇಲ್ಲ.
ಅವನು ಕೂಡ ಶಿಬಿರಕ್ಕೆ ಹೋಗಿದ್ದಾನೆ.
ಇಲ್ಲ ಗುರುಗಳೇ, ನೀವು ಒಂದು ಸಲ ಬರಬೇಕು.
ಎಂತದಿಲ್ಲ? ಇವೊಂದು ಕೈ ಮುಗಿಯುದು.
ಅವ ಎಂಥದ್ದು
ಇವ ಕೆಲಸ ಆಗಬೇಕಾದ್ರೆ ಏನು ಮಾಡ್ತಾನೆ?
ಮುಗಿಯುವುದೇ ಮುಗಿಯುವುದೇ
ಆಗ ಗುರುಗಳೇ ನೀವು ನಯವಂಚಕ, ಹೇಳಿದ್ದು ಮಾಡ್ಲಿಲ್ಲ. ಒಂದು ಹೇಳಿದ್ದಾನೆ, ನಾನೊಬ್ಬ ಬಡ ಬ್ರಾಹ್ಮಣ ಅಂತಲೂ ನೋಡ್ಲಿಲ್ಲ. ಅದು ಹೊಡೆಯುವುದಿಲ್ಲ, ಹೊಡೆಯೋ ಅಭಿನಯ ಮಾತ್ರ ಮಾಡುದು. ಆ ನಾಲ್ಗೆ ಈಗ ಎಲ್ಲಿದ್ದಾನೆ ಈಗ?
ಶಿಬಿರದಲ್ಲಿದ್ದಾನೆ.
ಜಾಗದಲ್ಲಿದ್ದಾರಂತೆ, ಶಿಬಿರದಲ್ಲಿ.
ಅಗೋ ಶಿಬಿರದಲ್ಲಿದ್ದಾನಂತೆ.
ಬನ್ನಿ ಗುರುಗಳೇ, ಒಮ್ಮೆ ಎಂಥದ್ದಾಗಿದೆ ಅಂತ.
ನಾನು ಕಟ್ಟಿದ ಕವಚ ಬಿಚ್ಚುವುದಿಲ್ಲ, ಕೊಲ್ಲದ ಬರುವುದಿಲ್ಲ ಅಂತ ಹೇಳಿದ್ದು. ನಾನಾಗಿ ಶಿಬಿರಕ್ಕೆ ಬರುವುದಲ್ಲ. ನಾಳೆ ಶಿಬಿರದಲ್ಲಿ ಇವರು ಮಾತು ಪೂರೈಸುವ ಮೊದಲು ಬಂದಿದ್ದಾರೆ ಅಂತ ಎಲ್ಲಿಯಾದ್ರೂ ಹೇಳಿದ್ರೆ
ಇಲ್ಲ ಇಲ್ಲ, ಹಾಗೆ ಹೇಳಲಿಕ್ಕಿಲ್ಲ. ನಮ್ಮಲ್ಲಿ ಕೆಲವರೆಲ್ಲ ಸತ್ತರು ಗುರುಗಳೇ. ಅಲ್ಲ, ತುಂಬ ಮಂದಿ ಆಯ್ತು.
ಈಗಂತದ್ದು ನಾನು ಸಾಯ್ಬೇಕು ಅಂತ ಹೇಳುದ?
ಹಾಗಲ್ಲ, ನಾನು ಇವ ಒಂದು
ಮತ್ತೆ ಇವೊಂದು ಸತ್ತು ಹೋಗುವ ಹೋಗುವ ಹೋಗುವ.
ಒಳ್ಳೆ ಯುದ್ಧ ಹರಿಯಿತು, ಅದನ್ನು ತುಂಡು ಮಾಡಿ ಕರ್ಕೊಂಡು ಬಂದ ಇವ ಒಬ್ಬ ನೋಡು, ಜನ್ಮಾಂತರದಲ್ಲಿ ಮಾಡದ ನಿದ್ರೆ ಒಟ್ಟಿಗೆ ಮಾಡ್ತೇನೆ ಅಂತ.
ನೋಡಿ ಹೆಣದ ಉಂಡೆ.
ಇಲ್ಲಿ ಬಾ, ಇಲ್ಲಿ ಬಾ, ನಿನಗೆ ಮಧುಕೈಟಭ ಕತೆ ಗೊತ್ತುಂಟಾ? ಮಧುಕೈಟಭರು ಬರುವಾಗ ವಿಷ್ಣು ಮಲಗಿದ್ದನಂತೆ. ನಾನು ಪುರಾಣದಲ್ಲಿ ಕೇಳಿದ್ದು ಮಾತ್ರ, ಬಹುಶಃ ಹೀಗೆ ಮಲಗಿರಬೇಕು.
ಅಲ್ಲ, ಹಾಗಲ್ಲ, ಇವನನ್ನು ತೆಪ್ಪದಲ್ಲಿ ಹಾಕಿದ್ದಲ್ವಾ?
ಮತ್ತೆ ಹೇಗೆ?
ಜಾಗ ಎಷ್ಟಿದ್ರು ಆ ಮುದ್ದೆಯಾದ ಕಾಲು ಬಿಡಿಸಲಿಕ್ಕೆ ಕೇಳುವುದೇ ಇಲ್ಲ ನೋಡಿ.
ಹೌದಂತೆ ಹೇಳಿದ್ದು ಕೇಳಿದೆ. ಆ ಅಲ್ಲ
ಸಣ್ಣದರಲ್ಲಿ ಬಡತನ ಇದ್ರೆ ಮತ್ತೆ ಎಷ್ಟು ಶ್ರೀಮಂತಿಗೆ ಬಂದ್ರು ಹಾಗೆ ಮುದ್ದೆಯೇ ಅವರು.
ಅಲ್ಲಲ್ಲ, ನಿನ್ನನ್ನು ಕುಂಭದಲ್ಲಿ ಹಾಕಿದ್ದಲ್ವ, ಆ ಲೆಕ್ಕದಲ್ಲಿ ನಿನ್ನದ್ದು ಹೀಗೆ ಇರ್ಬೇಕಿತ್ತಲ್ಲ.
ಓ, ಅದು ನನಗೆ ಜಾಗ ಸಾಕಾಗುದಿಲ್ಲ ಅಂತ ಕೈ ಹೊರಗಾಕಿದ್ದೇನೆ.
ಆ ಅವನು ಹೊರಗಾಕಿದ್ದಲ್ಲಿ ಕುರುವಂಶಕ್ಕೆ ಬಂದು ಸೇರಿತು. ಎಬ್ಬಿಸ, ನೋವಾದೀತು ನೋವಾದೀತು ಪಾಪ, ನಾಳೆ ಚಕ್ರವರ್ತಿ ಅವಲ್ಲು ಆಗುದು. ಎಬ್ಬಿಸ
ಕರ್ಣ
ಮುಖ ತೋರಿಸಬೇಡ, ಹೊಡಿತೇನೆ ನಾನು. ನಾನು ಮತ್ತೆ ಕೊಂದೇನು.
ಕರ್ಣ, ಹೇಳದಿದ್ರೆ ಬಿಲ್ಲಿನ ಕಡೆಯಿಂದ ನಿನಗೆ ಹೊಡಿತಾರೆ.
ಗುರುಗಳಿದ್ದಾರೆ, ಗುರುಗಳಿದ್ದಾರೆ.
ಹೇಳು,
ಗುರುಗಳೇ, ನೀವು ಯಾಕೆ ಗುರುಗಳೇ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದೀರಿ?
ನೀನು ಎದ್ದು ಮಾತಾಡು. ಒಟ್ಟಿಗೆ ಧನುಸು ಕೈಕಾಲು ನಮಗೆ ಇಟ್ಟಿದ್ದಾನೆ ಒಟ್ಟಿಗೆ. ಇಲ್ಲಿ ಬಾ, ಇಲ್ಲಿ ಬಾ. ನಮಗೆ ನಿದ್ರೆ ಬರುವುದಿಲ್ಲ ಅಂತ ಈ ರಾತ್ರಿ ಯುದ್ಧದಲ್ಲಿ ನಾವು ಹೋರಾಟ ಮಾಡುದಾ?
ಅಲ್ಲ
ಮತ್ತೆ ಎಲ್ಲರೂ ಸಂಘಟಿತರಾಗಿ ಸೇನಾಧಿಪತಿ ಆಜ್ಞೆಯಂತೆ ಹೋರಾಟ ಮಾಡುವುದು ಅಂತ ಹೇಳಿ ನೀನು ಮಾತ್ರ ಬಂದು ಶಿಬಿರದಲ್ಲಿ ಮಲಗುದೆಂತದ್ದು?
ಒಂದು ಸಂಘಟನೆ ಇಲ್ವಾ?
ಏ ಮುದ್ದು ಮುಚ್ಚು, ಒಂದು ನೀನು ಮಾತಾಡು. ನೀನು ಮಾತಾಡಿಸೋದು ಕೇಳಿದ್ದೇನೆ. ಸಣ್ಣ ಮಗುವಿಗೆ ನೋವಾಗ್ತದೆ. ಸಣ್ಣ ಕರ್ಣ ಏ ಎಂತದ್ದು?
ಗುರುಗಳೇ, ಯುದ್ಧವನ್ನು ಮಾಡುವುದು ಹೌದು, ಯುದ್ಧ ಯಾರಿಗೆ ಬೇಕಾಗಿಂತ ಬೇಕಲ್ಲ
ಹಾ ಆ ಇವನದ್ದು ಈಗ ಮೂಲಭೂತ ಪ್ರಶ್ನೆ, ಯುದ್ಧ ಯಾರಿಗೆ ಬೇಕಾಗಿಂತ? ತೊಡಗಿ ಕಾಲ ಎಷ್ಟಾಯ್ತು, ದಿವಸ ಎಷ್ಟು ಕಲೀತು,
ಅಲ್ಲ ಗುರುಗಳೇ, ಇವರದ್ದೊಂದು ಬೇರೆ.
ನಿನ್ನದೊಂದು ರಾಗವೇ.
ಅಲ್ಲಲ್ಲ ಹೇಳಿ, ಯುದ್ಧ ನಿನಗೆ ಗೊತ್ತಿಲ್ವಾ ಕರ್ಣ?
ಯಾರಿಗೆ ಯುದ್ಧ ಅಂತ ಗೊತ್ತಿಲ್ವಾ?
ಗುರುಗಳೇ.
ಊರಿಗಿಡೀ ನಾವು ಕೇಳಿ ಆಯ್ತು, ಯಾರಿಗಾಗಿ ಯುದ್ಧ, ಯಾಕಾಗಿ ಯುದ್ಧ ಅಂತ.
ಹೌದು,
ನೀವಿಬ್ಬರು ಸೇರಿ ಮಾಡಿದ ನಿರ್ಣಯ ನಿನ್ನ ಮಿತ್ರನಿಗೆ.
ಅದು ಈ ಗಳಿಗೆ ಅಂದರೆ ನಾನು ಯಾವಾಗ ಬಿಡದಿಯನ್ನು ಸೇರಿದೆನೋ ಅದಕ್ಕಿಂತ ಕ್ಷಣ ಹೊತ್ತಿಗೆ ಮೊದಲಿನವರೆಗೂ ನನ್ನಲ್ಲಿತ್ತು.
ಆ ಮತ್ತೆ ಈಗೇನು ಭೂಕಂಪ ಆಯ್ತಾ?
ಹಾಗಲ್ಲ, ಯಾರು ಯುದ್ಧವನ್ನು ತೊಡಗಿದ್ದಾರೋ ಅಂಥವನಿಗೆ ಬೇಡ ಅಂತ ಮತ್ತೆ ನಮಗೇನು ಕರ್ಮ?
ಮತ್ತೆ ಹ ಬೇಡ ಅಂತ ಹಾಗೆಲ್ಲ ಹೇಳಬೇಕಾದ್ರೆ ಕೌರವ ಒಬ್ಬ ಹೇಳದೆ ನೀನು ಯಾರು ಹೇಳಿ ಯಾರ್ಯಾರು ಹೇಳಿದ್ದನ್ನು ಕೇಳುದು ಯಾಕೆ?
ಗುರುಗಳೇ, ನಾನು ಯಾರ್ಯಾರು ಹೇಳಿದ್ದನ್ನು ಕೇಳಲಿಕ್ಕಿರುವವನ?
ಮತ್ತೆ
ಘಟೋತ್ಕಜನ ಜೊತೆಯಲ್ಲಿ ರಣಾಂಗಣದಲ್ಲಿ ಕಾಡಾಕಾಡಿಯಾಗಿ ಹೊಯ್ದಾಡ್ತಾ ಇರುವಾಗ ಇವ
ಮತ್ತೆ ಸಾಕು ಅಂತ ಹೇಳಿದ್ಯಾರು? ಅವ ಇವಲ್ಲಿಗೆ ಬಂದನ?
ಇವನೇ ಆ ಸುಟ್ಟ ಮೋರೆಯನ್ನು ಹಿಡ್ಕೊಂಡು ಬಂದ.
ತಡಿ ತಡಿ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ನಿಲ್ಲು. ನೀನು ಒಬ್ಬೊಬ್ಬರಲ್ಲಿ ಒಂದೊಂದು ನಾಟಕ ಮಾಡಿದರೆ ನಿಲ್ಲು, ಕೇಳ್ತೇನೆ. ಅವ ಬಂದು ಏನು ಹೇಳಿದ?
ಗುರುಗಳೇ, ಅವ ಹೇಳಿದ್ದನ್ನೆಲ್ಲ ಅಷ್ಟನ್ನೂ ನನಗೆ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಬೇಡ, ಅದು ಸಾರಾಂಶವನ್ನು ಸಂಗ್ರಹ ಮಾಡಿ ಹೇಳು.
ಗೋಕಳ್ಳರು ಬಂದಿದ್ರಂತೆ.
ಎಲ್ಲಿಗೆ?
ವಿರಾಟನ ನಗರಿಗೆ.
ಆ ಗೋಗ್ರಹಣ ಇದು ಹಳೆಯ ಪ್ರಸಂಗ.
ಹೌದೌದು ಹೌದೌದು.
ಹಾ ಹಾ
ಗೋಕಳ್ಳರಿಗೆ ಗೋವುಗಳನ್ನು ಕದ್ದುಕೊಂಡು ಹೋಗುವಾಗ ಹೇಗೂ ಗೋವುಗಳನ್ನು ಕೊಂಡೋಗ್ತೀರಿ, ಸ್ವಲ್ಪ ಹಿಂಡಿ ಸ್ವಲ್ಪ ಹಕ್ಕಚ್ಚು ಎಲ್ಲ ಇಟ್ಕೊಂಡು ಹೋಗಿ ಅಂತ ಹೇಳಿದ್ದಾನಂತೆ ಧರ್ಮರಾಯ.
ಹಾ ಹಾ ಯಾವಾಗ?
ಆಗ
ನನಗೆ ಗೊತ್ತೇ ಇಲ್ಲ.
ನನಗೂ ಗೊತ್ತಿಲ್ಲ, ಅವ ಹೇಳಿಯೇ ಗೊತ್ತಾದದ್ದು.
ಆ ಇರ್ಲಿ, ಹಾಗೆ ಹೇಳಿದ್ರೆ ಈಗ ಯುದ್ಧಕ್ಕದು ಹೇಗೆ ತೊಂದರೆ?
ಗುರುಗಳೇ, ಇದೆಂತದು?
ಆ ಅದು ಹೆಬ್ಬೆರಳು ಅಂತ ನಿನಗಿನ್ನು ಬಾಲಪಾಠ ಮಾಡಿ ಆಗಬೇಕಾ?
ನಾನಲ್ಲ ಗುರುಗಳೇ, ಅವನ ಮುಖವಾಗಿ ನಾನು ಹೇಳುವುದು.
ಮತ್ತೆ ಈಗ ಅವ ಕೇಳಿದ್ದೆ, ಹೀಗೆ ನಿನಗೆ ತೋರಿಸಿ ಇದೆಂತದ್ದು ಅಂತ, ನೀನೇನು ಅಂತ ಹೇಳಿದೆ?
ಅವ ಕೇಳಿದ್ದು. ಆ ಆ ಹೆಬ್ಬೆರಳು ಅಂತ ಹೇಳಿದೆ.
ಅವ ಏನು ಹೇಳಿದ?
ಹೆಬ್ಬೆರಳು ಅಲ್ವಂತೆ, ಅಂಗುಟ.
ಮತ್ತೆಂತ ಕರ್ಮ? ಅದು ಅಂಗುಷ್ಟಕ್ಕೆ ಹೆಬ್ಬೆರಳು ಅಂತ ಹೇಳುವುದು, ಭಾಷೆ ಬೇರೆ ಬೇರೆ ಅಷ್ಟೇ.
ಹೌದು, ಭಾಷೆ ಬೇರೆ, ನನಗೆ ಅರ್ಥ ಆಗಬೇಕಲ್ಲ.
ನಿನಗೇನು ಭಾಷೆ ಇಲ್ಲ?
ಹಾಗಲ್ಲ, ಅವ ಹೇಳಿದಾಗ ನನಗೆ ಪಕ್ಕನೆ ಅರ್ಥ ಆಗಲಿಲ್ಲ.
ಮತ್ತೆ ಯಾಕೆ ಕೇಳ್ತಾರೆ ಅಂತಲೇ ಗೊತ್ತಾಗದೆ.
ಮತ್ತೆ ಗೊತ್ತಾಯ್ತು, ಆತ್ಮ ಅಂತ ಹೇಳಿದ್ರೆ ಇಷ್ಟೇ ಅಲ್ವಾ ಗುರುಗಳೇ?
ಏನು ಅಂತ? ಅದು ಶಾಸ್ತ್ರದಲ್ಲಿದ್ದದ್ದು, ಅದನ್ನು ನೀವೇ ಹೇಳಿದನ?
ಅವನೇ ಹೇಳಿದ್ದು.
ಇದು ಆತ್ಮ
ಅದಕ್ಕೆ ಇವ ಆಧ್ಯಾತ್ಮ ವಿದ್ಯೆಯನ್ನು ಯಾವ ನೀನು ಯಾವಾಗಲೂ ಅದಕ್ಕೆ ಆ ಪಾಠ ಎಲ್ಲ ಆಗುವಾಗ ನೀನು ಊರಲ್ಲಿ ಇರಲಿಲ್ಲ.
ಅಲ್ಲ, ಯಥಾರ್ಥಕ್ಕಾದ್ರೂ ಆತ್ಮ ಇಷ್ಟೇಯ.
ಅದು ಅವನಿಗೆ ಈಗ ಹೊಸದದ್ದು ವಿಷಯ, ನೀನು ಹೇಳ್ತೀಯ ಅವನೇ ಹೇಳಿದ್ದು ಅಂತ.
ಅವ ನನ್ನಲ್ಲಿ ಹೇಳಿದ್ದು ಪ್ರತಿಯೊಬ್ಬ ವ್ಯಕ್ತಿಯ ಉಂಗುಷ್ಟ ಎಷ್ಟು ಉದ್ದುಂಟು.
ಆಯ್ತು, ಆತ್ಮ ಇಷ್ಟೇ ಶಾಸ್ತ್ರದಲ್ಲಿ ನಿಷ್ಕರ್ಷ ಮಾಡಿ ಹೇಳಿದ್ದಾರೆ, ಆತ್ಮದ ಗಾತ್ರ ಇದು ಅಂತ.
ಹೌದಾ? ಇದನ್ನು ನಾವು ಇಷ್ಟೇ ಆತ್ಮವನ್ನು ಇಟ್ಟುಕೊಂಡು ಅದು ನನ್ನದು ಇದು ನನ್ನದು ಎನ್ನುವಂತಹ ಸ್ವಾರ್ಥ ಮನೋಭಾವನೆಯಿಂದ ಹೋದರೆ ನಾಳೆ ರಕ್ತಪಾತವನ್ನೇ ಕಾಣಬೇಕಾದೀತು.
ಹ ಇದೆಲ್ಲ ಪಾಂಡವರು ಧರ್ಮಾತ್ಮರಾಗಿ ಯಾವತ್ತು ಹೇಳ್ತಾ ಇದ್ದ ವಿಷಯ.
ಅಯ್ಯೋ ಗುರುಗಳೇ, ಇಲ್ಲಿಂದಲೇ ಬಂದದ್ದು.
ಇವ
ಹಾ, ದೊರೆತನವು ಸುಡಲಿನ್ನು, ಬಡತನವು ಯಮಗಕ್ಕು, ಧರ್ಮರಾಯ ಸುಖಿ ಎಂದು ಕೇಳಿದರೆ
ಹಾಗಲ್ಲ ಹಾಗಲ್ಲ, ಕುರುರಾಯ ಸುಖಿ ಎಂದು ಕೇಳಿದರೆ ಸಾಕು, ಅದು ಧರ್ಮರಾಯ ಹೇಳಿದ ಹಾಗೆ
ಅದನ್ನು ತಿರುಗಿಸಿ ಇವ ಬರ್ದಿದ್ದಾನೆ.
ಅಲ್ಲ. ಛಂದಸ್ಸು ತಪ್ಪಿದ್ರು ವಿಷಯ ಒಳ್ಳೆದುಂಟು.
ಹೌದು, ಅವ ಕೇಳಿದರೆ ಸಾಕು.
ಈಗ ಧರ್ಮರಾಯ ಸುಖಿ ಎಂದು ಕೇಳಿದರೆ ಸಾಕು, ಅದಕ್ಕೆ
ಆಮೇಲೆ ಇವ ವಿರಾಟ ನಗರಿಯಲ್ಲಿ ಧರ್ಮರಾಯ ಪಗಡೆಯನ್ನು ಆಡುವಾಗ ವಿರಾಟರಾಯ ಅವನಿಗೆ ಕರಂಡಕದಲ್ಲಿ ಠಾಂಕ್ ಅನ್ನೋದು ಒಂದು ಕೊಟ್ಟಂತೆ.
ಹ ಅವನಿಗೆ ಶಬ್ದಾನುಕರಣೆ ಮಾಡಿ ಯಾರು ಹೇಳಿಕೊಟ್ರು?
ನನ್ ನನ್ನ ನನ್ನದು ಯಾವುದೂ ಇಲ್ಲ, ಎಲ್ಲ ಸಂಕಲನ ಧ್ವನಿ ಮುದ್ರಣ ಎಲ್ಲ ಅವನದ್ದು.
ಹಾ, ಅದಕ್ಕೆ ಎಲ್ಲ ಅವನದ್ದೇ. ಹಾ ಹಾ, ಈಗ ಟಾಂಕ್ ಅಂತ ಹೊಡೆದ.
ಹೊಡೆದ.
ಹಾ, ಅದಕ್ಕೆ
ಆಗ ನೊಸಲೊಡೆದು ರಕ್ತ ಹೊರಸೂಸಲು ಯಾರೋ ಹಿಡಿದ್ರಂತೆ, ರಕ್ತಪಾತ ಆಗುವುದು ಬೇಡ ಅಂತ.
ಹಾ ಹಾ ಹಾ
ಅಂತಹ ಧರ್ಮರಾಯನಲ್ಲಿ ನನಗೆ ಹಾಗೆ ಇಲ್ಲ, ಒಂದು ತುಂಡು ಬಟ್ಟೆ ಸಿಕ್ಕಿದ್ರೆ ಸಾಕಂತೆ, ನೇರವಾಗಿ ಬದರಿಯನ್ನು ಸೇರ್ತಾನಂತೆ, ತಪಸ್ಸನ್ನು ಆಚರಿಸ್ತಾನಂತೆ.
ಹಾ ಸಿಕ್ಕಿದ್ರೆ ಸರಿ. ಬದರಿಯಲ್ಲಿದ್ದ ತಪಸ್ವಿಗಳೆಲ್ಲ ಊರು ಬಿಟ್ಟಾರು ಇವ ಹೋದರೆ.
ಅವ ಯಾವುದು ಬೇಡ ಅಂತ ಹೇಳಿದವ ಈಗ ಬಂದು ನನ್ನನ್ನೆಂತ ಎಬ್ಬಿಸುವುದು?
ಈಗ ರಾಜ್ಯ ಬೇಡ ಅಂತ ಹೇಳಿದ್ರು.
ರಾಜ್ಯ ಬೇಡ ಅಂತ ಹೇಳಿದ.
ಸಾಕು, ನಿನ್ನನ್ನು ನಿದ್ರೆಯಿಂದ ಎಬ್ಬಿಸಿದ್ದಕ್ಕೆ ವಿಷಾದಿಸ್ತೇನೆ, ಹೋಗಿ ಮಲಗು. ಹೋಗು. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ನೀ ನಮ್ಮ ಹುಡುಗಲ್ವೇ, ನೀನು ಇಷ್ಟು ಒಳ್ಳೆಯದಾದದ್ದು ಯಾವಾಗ? ನಿನಗೆ ದೊಡ್ಡವರು ಹೇಳಿದಾಗಲೆಲ್ಲ ಯಾವತ್ತೋ ಕೇಳಬಹುದಾಗಿತ್ತು. ಒಳ್ಳೊಳ್ಳೆ ವಿಷಯ. ಈಗ ಒಳ್ಳೆಯದೆಲ್ಲ ನಾವು ಹೇಳಿದ್ದು ಒಳಗೆ ಇತ್ತಲ್ವೋ? ನಾವೆಲ್ಲ ಭಾವಿಸಿದ್ದು ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಡ್ತಿ ಅಂತ. ಧರ್ಮರಾಯ ಒಳ್ಳೆಯವ, ಧರ್ಮಾತ್ಮ, ಅವನಲ್ಲಿ ಹಾಗೆ ಸಾಧಿಸಬಾರದು ಅಂತ ಹೇಳಿದ್ದು ಕೊನೆಗೂ ಪರಿಣಾಮ ಮಾಡಿತಲ್ಲ.
ಶುಭಸ್ಯ ಶೀಘ್ರಂ. ತಡ ಆದರೂ ಕೂಡ ಹೊತ್ತಾದರೂ ಕೂಡ ಗೊತ್ತಾಯ್ತಾ. ಈಗ ನೇರ ಪಾಂಡವ ಶಿಬಿರಕ್ಕೆ ಹೋಗುವ. ಯಾರ್ಯಾರು ಬೇಡ, ಅವರಿಗೆಲ್ಲ ಯುದ್ಧ ಕಾಮಿಗಳು, ಅವರಿಗೆ ರಕ್ತಪಾತವೇ ಆಗಬೇಕಾದ್ದು. ಒಳ್ಳೆಯದರಲ್ಲಿ ಶುಭ ಪರ್ಯವಸಾನದಲ್ಲಿ ಈ ಪ್ರಕರಣ ಮಂಗಳ ಆಗ್ತದೆ ಅಂತಾದರೆ ಇದು ತನಕ ನಿನಗಾಗಿ ಸತ್ತವರ ಸಾವು ಸಾರ್ಥಕ ಆಗ್ತದೆ. ಹೋಗಿ ನಿನ್ನ ಪರವಾಗಿ ರಾಜ್ಯ ಒಪ್ಪಿಸ್ತೀನಿ ನೀನು ಅಂತ ನಾನು ಹೇಳ್ತೇನೆ ಧರ್ಮರಾಯನಿಗೆ. ಯುದ್ಧ ನಿಲ್ಲಿಸು, ಬಾ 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 ಹೋಗುವ. ಒಳ್ಳೇದಾಗಿದೆ, ಒಳ್ಳೇದಾಗಿದೆ, ಈ ಪರಿವರ್ತನೆ ಒಳ್ಳೆಯದು.
ಗುರುಗಳೇ, ಇಲ್ಲಿ ಏನಾಗ್ತಾ ಉಂಟು?
ಓ ಓ ಇಲ್ಲಿ ಈಗ ಮಹತ್ತರವಾದ ಭರತ ವರ್ಷದ ಪರಿವರ್ತನೆ ಆಗ್ತಾ ಉಂಟು ಮಗು.
ಆಡಿನ ಕಿವಿಗೆ ಸಾಸಿವೆ ಹಾಕಿದಾಗೆ
ಅಲ್ಲ, ಅಲ್ಲಿಗೆ ಸಾಸಿವೆ ಅಲ್ಲ, ಅಲ್ಲಿ ಕಡಲೆ ಬೇಕಾದ್ರೂ ಬೀಳಲಿ, ನಾವು ಹೋಗುವ, ನಾವು ಹೋಗುವ.
ಅಲ್ಲ, ನನ್ನ ತಲೆ ತಿರುಗುತ್ತಾ ಉಂಟು ಗುರುಗಳೇ.
ನಿನಗೆ ಅದು ಒಳ್ಳೇದ ಹಾಗೆ ದುರಿತಾತ್ಮರು ದುಷ್ಟತನವನ್ನು ಮೆರೆಯುತ್ತಾ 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 ಅಪೂ ಅಪೂರ್ವವಾಗಿ ಒಂದು ಒಳ್ಳೆ ಕೆಲಸ ಮಾಡುವಾಗ ಒಮ್ಮೆ ತಲೆ ತಿರುಗಿದಾಗ ಆಗ್ತದೆ ಮಗು. ಅದು ಪರಿವರ್ತನೆಯ ಲಕ್ಷಣ, ಪರಿವರ್ತನೆಯ ಲಕ್ಷಣ.
ಗುರುಗಳೇ ಗುರುಗಳೇ ಅವ ಏನು ಬೇಕಾದರೂ ಹೇಳಿ, ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡುವ ದುರ್ಬುದ್ಧಿಯ ಮೇಲೆ ಆಣೆ ನಾನು ಹೇಳಿಲ್ಲ ಗುರುಗಳೇ,
ಓ ಓ ಓ ಹಾ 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 ಎಂಥದ್ದು? ಹಾ,
ನಾನು ಹೇಳಿಲ್ಲ.
ಯುದ್ಧ ಬೇಡ, ರಾಜ್ಯ ಕೊಡ್ತೇನೆ.
ಅದರಲ್ಲಿಯೂ ಧರ್ಮರಾಯರಂತಹ ಮೂರು ಕಾಸಿನವರನ್ನು ನಾನು ಒಳ್ಳೆಯವ ಅಂತ ಹೇಳಿಯಾನೆ.
ರಾಜ ಕೌರವ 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 ರಾಜ ಕೌರವ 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 ಕೌರವ.
ಭೀಮಾದ್ರೂ ಆದೀತು, ಅರ್ಜುನ ಆದ್ರೂ ಆದೀತು, ನಯವಂಚಕ ಧರ್ಮರಾಯ ಮೂರು ಕಾಸಿನವ.
ಇಲ್ಲ, ಇದಕ್ಕಿಂತ ನೀನು ರಣರಂಗದಲ್ಲಿ ಹೊಡೆಯುವುದು ಒಳ್ಳೆಯದು. ರಾಜಸೂಯ ವ್ರತ ಮಾಡಿದ ಧರ್ಮರಾಯನನ್ನು ಹಾಗೆಲ್ಲ ನಿಂದ ನಿಂದಿಸಬಾರದು.
ನಾನು ಧರ್ಮರಾಯನನ್ನು ಅವನ ಕಾಲು ಹಿಡಿದು ನನಗೆ ಬದುಕಬೇಕಾ?
ನಿಂದ ನಿಲ್ಲು ನಿಲ್ಲು. ಹೌದು, ಹ
ನನ್ನ ಜೀವ ಇರುವಲ್ಲಿವರೆಗೆ ಅವನಿಗೆ ಸೂಜಿಯ ಮೇಲೆ ಊರುಟ್ಟು ಕೊಡ್ಲಿಕ್ಕಿಲ್ಲ ಅಂತ ಹೇಳಿದಮ್ಮ.
ಕೌರವ ಕೌರವ ಯಾರ್ಯಾರು ಹೇಳಿದ್ದಲ್ಲ.
ಬದರಿಕಾಶ್ರಮ, ಬದರಿಕಾಶ್ರಮಕ್ಕೆ ಬೆಂಕಿ ಕೊಟ್ಟೇನು ನಾನು.
ಶ ಹೌದು, ಅದು ಗೊತ್ತುಂಟು. ಆದ್ದರಿಂದಲೇ ಬದರಿಕಾಶ್ರಮಕ್ಕೆ ನೀನು ಕಾಲಿಟ್ಟರೆ ಋಷಿಗಳು ನಿನಗೆ ಶಾಪ ಕೊಟ್ಟರು. ಬೇಡ, ತಡಿ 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 ತಡಿ.
ಎಂತದು ಮಾತಾಡ್ತಾರ ಸುಮ್ಮನೆ? ನಾನು ಸುಮ್ಮನೆ, ನೀವು ಮಾತಾಡ್ತೀರಿದ್ದ.
ಈಗ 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 ನಾನು ಹೇಳಿದ್ದ, ನಿನ್ನ ಆಪ್ತ ಮಿತ್ರ ಕರ್ಣ ಹೇಳಿದ್ದಲ್ವ?
ನಿಮಗೆ ಧೈರ್ಯ ಉಂಟ ಇಲ್ವಾ?
ನನಗೆಲ್ಲ ಹೇಳಿದ್ದು ನಿನ್ನ ಆಪ್ತ ಮಿತ್ರ, ಹೌದಲ್ವಾ?
ಈಗ ಅವ ಹೇಳಿ, ನಾನು ಹೇಳಿ ಏನು ಅಂತ ನೀವು ಭಾವಿಸ್ತೀರಾ ಗುರುಗಳೇ?
ತಡಿ ತಡಿ, ಅವನನ್ನೇ ಕೇಳ್ತೇನೆ. ಹಾ ಕರ್ಣ, ಇಲ್ಲಿ ಬರ. ನಿಮ್ಮದೊಬ್ಬ ಇಬ್ಬರದ್ದು ಮಿತ್ರರ ಈ ಅವಾಂತರ. ಅವ ಹೇಳ್ತಾನೆ ಅವ ಬರಲೇ ಇಲ್ಲ, ಹೇಳಲೇ ಇಲ್ಲ ಅಂತ.
ಗುರುಗಳೇ, ಪ್ರತ್ಯಕ್ಷದರ್ಶಿ ನಾನಿಲ್ವಾ? ಹಾಗಾದ್ರೆ ನಾನು ಕಂಡದ್ದು ಸುಳ್ಳ?
ಅವ ಖಂಡಿತಾನಂತಲ್ಲ ಕೌರವ.
ಅವ ಕಾಣಲಿ ಕಾಣದೇ ಇರಲಿ, ನಿಮ್ಮ ಅಪ್ಪ ಭಾರದ್ವಾಜ ರಾಣಿ ನಾನು ಎಂತದೂ ಹೇಳಿಲ್ಲ ನಾನು.
ನಿನ್ನ ಮುಖಕ್ಕೆ ಈ ದರ್ಶನ ನಾನು ಕೊಡ್ತೇನೆ. ಸಿಕ್ಕಿ ಸಿಕ್ಕಿದವರ ಮೇಲೆ ಆಣೆ ಹಾಕಿ ನಿನ್ನ ಸುಳ್ಳು ಆಣೆಗೆ ಅವರು.
ನನ್ನ ಅಪ್ಪ ಕಣ್ಣು ಕಾಣುವುದಿಲ್ಲಲ್ಲ, ನನ್ನ ಅಪ್ಪನಿಗೆ ಕಣ್ಣು ಕಾಣುವುದಿಲ್ಲಲ್ಲ.
ಹೌದು, ಇವರ ಅಪ್ಪನ ಹೆಸರು ಹೇಳುವ ಅಂದ್ರೆ ಅಪ್ಪ ಯಾರು ಅಂತ ಗೊತ್ತಿಲ್ಲ, ಅದಕ್ಕೆ ಗೊತ್ತಿದ್ದವರ ಅಪ್ಪನ ಮೇಲೆ ಆಣೆ ಹಾಕುದು.
ಬೇಕಾದ್ರೆ ನೀವು ಪ್ರಶ್ನೆ ತಿರುಗಿಸಿ ನೋಡಿ ಗುರುಗಳೇ.
ಪ್ರಶ್ನೆ ಅಲ್ಲ, ನಿನ್ನ ತಲೆ ತೆಗಿತಾರೆ ಆಣೆ ಬರಗಟ್ಟವರೇ. ಇವ ಇದ್ದವರ ಆಣೆ ಹಾಕಿ ಎಲ್ಲರನ್ನು ತೆಗಿತಾನೆ.
ಗುರುಗಳೇ, ನಿಮ್ಮ ಮಗನ ಆಣೆಯಾಗಿ ನಾನು ಸುಳ್ಳು ಹೇಳ್ತೇನೆ.
ಸತ್ಯ ಹೇಳು, ನೀನು ಆಣೆ ಹಾಕುದು.
ನೀವಿಬ್ರು ಊರವರನ್ನು
ಎಲ್ಲ ತೆಗೆಯುವ
ಇಲ್ಲ ಗುರುಗಳೇ,
ರಾಡೆ ಹಾಕಿ ಊರಿನವರನ್ನು ತೆಗಿಲಿಕ್ಕೆ ಹುಟ್ಟಿದ್ದು ದರಿದ್ರ ಬಿಡ್ಡಗಳು.
ಇಲ್ಲ ಗುರುಗಳೇ, ಸತ್ಯ ಯಥಾರ್ಥದ್ದು.
ಅಲ್ಲ ಗುರುಗಳೇ, ನನಗೆ ಸುಳ್ಳು ಹೇಳಬೇಕಾದ ಅನಿವಾರ್ಯತೆ ಏನುಂಟು?
ಶ ಅಲ್ಲ, ನಾನು ಏ ನಿಲ್ಲಿಸ ನಿಲ್ಲಿಸು.
ನನಗೆ ಇಷ್ಟೆಲ್ಲ ಮಂದಿ ಸತ್ತರು
ನೀವಿಬ್ರು ಆಪ್ತ ಮಿತ್ರರು, ಪರಸ್ಪರ ಪೂರಕವಾಗಿದ್ದವರು.
ಹೌದು,
ಅವ ಹೇಳ್ತಾನೆ ನೀ ಹೇಳಿದ್ದಿಂತ, ನೀ ಹೇಳ್ತಿ ನೀನು ಹೇಳಲೇ ಇಲ್ಲ ಅಂತ.
ಹೇಳಲಿಲ್ಲ,
ಈಗ ಎರಡೂ ಸತ್ಯ ಸತ್ಯ ಆಗುವುದು ಹೇಗೆ? ಒಂದು ನೀನು ಸತ್ಯ ಆಗಬೇಕು, ಇಲ್ಲದಿದ್ರೆ ಇವ ಸತ್ಯ ಆಗಬೇಕು.
ಹೇಳಿದ್ದಾನೆ
ನಾನು ಹೇಳಲಿಲ್ಲ.
ನೀ ಸುಳ್ಳು ಹೇಳುವುದಿಲ್ಲ, ಇವನು ಸುಳ್ಳು ಹೇಳುವುದಿಲ್ಲ, ಇದು ಹೇಗೆ ಆಗುವುದು?
ಗುರುಗಳೇ. ನಾನು ಹೇಳ್ತೇನೆ, ನಾನು ಘಟೋತ್ಕಜನ ಜೊತೆಯಲ್ಲಿ ಕಾಡಾಕಾಡಿಯಾಗಿ ಹೋಯ್ದ.
ಎಂತದು? ತಡಿ ತಡಿ ತಡಿ. ಈಗ ಇವ ಬರುವಾಗ ನೀನು ಯಾರಲ್ಲಿ ಕಾದಾಟ ಮಾಡ್ತಾ ಇದ್ದದ್ದು?
ಘಟೋತ್ಕಜನ ಜೊತೆಯಲ್ಲಿ
ಇವ ಬರುವಾಗ ಘಟೋತ್ಕಜ ಎಲ್ಲಿ ಹೋದ?
ಅವ ಇರಲಿಲ್ಲ,
ಎಲ್ಲಿ ಹೋದ ಅಂತ ಏನಾದ್ರು
ಅದು ಗೊತ್ತಿಲ್ಲ.
ನನಗೆಲ್ಲ ಗೊತ್ತಾಯ್ತು. ತಡಿ ತಡಿ ತಡಿ. ಘಟೋತ್ಕಜ ಯಾವ ವಂಶದಲ್ಲಿ ಹುಟ್ಟಿದ್ದು ಕೌರವ?
ಅವ ವಂಶ ಚಂದ್ರ ವಂಶ, ರಕ್ಕಸ ರಕ್ಕಸವ.
ಚಂದ್ರವಂಶ ಹೌದು. ಆ ರಕ್ಕಸ ವರ್ಗದವ.
ಹೌದು,
ರಕ್ಕಸರಿಗೆ ಜನ್ಮನ ಇರುವುದೇನು?
ಅದು ಮಾಯೆ.
ಆ ಮಾಯೆ, ಕಪಟ, ತಂತ್ರ.
ಹೌದು ಹೌದು.
ಹೌದಾ?
ಹಾ, ಎಂತದ್ದು?
ಈಗ ವಿಷಯ ಗೊತ್ತಾಯ್ತಾ? ಕರ್ಣನಲ್ಲಿಗೆ ಹೋದದ್ದು ನೀನಲ್ಲ.
ಮತ್ತೆ ಯಾರು?
ಹಾಗೆ ಅಂತ ನಿನ್ನ ವೇಷದಲ್ಲಿ ಘಟೋತ್ಕಜನೇ ಹೋದ.
ಹಾ ಹಾ,
ನೀನೆಲ್ಲಿಗೆ ಓಡುದೆಲ್ಲಿಗೆ?
ಮನೆಗೆ ನನ್ನ ವೇಷದಲ್ಲಿ ನನ್ನ ಮನೆಗೂ ಹೋದಾದ ಗುರುಗಳೇ.
ಯಾಕೆ? ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಇವನಿಗೆ ಬೇರೆ ಚಿಂತೆ. ಇಲ್ಲಿಗೆ ಒಂದು ಸಮಸ್ಯೆ ಬರೆಯ. ನಾನೊಂದು ಹೇಳ್ತೇನೆ, ವೇಷ ಹಾಕಿ ಒಂದು ವೇಳೆ ಮನೆಗೆ ಈಗಾಗಲೇ ಹೋಗಿದ್ರೆ ಆಗಬಾರದ ಅನಾಹುತ ಎಲ್ಲ ಆಗಿರ್ತದೆ.
ಹಾ ಹಾ
ಒಂದು ವೇಳೆ ಇಲ್ಲಲ್ಲಿಗೆ ಹೋಗಲಿಲ್ಲ ಅಂತಾದ್ರೆ ಈಗ ಇಲ್ಲಿಗೊಂದು ನಿರ್ಣಯ ಮಾಡಿದ ಮೇಲೆ ಮುಂದೆ ಮನೆಯದ್ದು ನೋಡುವ.
ಹಾ.
ಇಲ್ಲಿ ನಾವೆಲ್ಲ ಮನೆ ಬಿಟ್ಟೇ ಇರುವುದು.
ಅಲ್ಲ ಅಲ್ಲ ಗುರುಗಳೇ, ಅವ ಹೋಗುವಾಗ ಯಾರಲ್ಲಿ ಏನೆಲ್ಲ ತಕೊಂಡು, ನಾಳೆ ನಿಜ ಕೌರವ
ಒಮ್ಮೆ ಸುಮ್ಮನೆ ಇರು. ಎಂಥದ್ದು
ವ್ಯಾಸ ಮಾಡಿ ಹೋಗಿದ್ದಲ್ವಾ?
ಹೋಗುವಾಗ ನಿನ್ನ ತಕೊಂಡದ್ದು ಕೊಡು, ನಿನ್ನ ತಕೊಂಡದ್ದು ಕೊಡು ಅಂತ ಕೇಳಿ.
ನೋಡು, ಅದಕ್ಕೆ ಹೇಳುದು ಒಂದು ವಿಧಿ ಯಾರನ್ನು ಬಿಡುವುದಿಲ್ಲ ಅಂತ.
ಎಂತ ಅನುಭವಗಳು.
ಯಾರ್ಯಾರದ್ದು ಮುಳುಗಿಸಿ ನನ್ನದು ಅಂತ ಮೆರೆದಿಯಲ್ಲ, ಈಗ ನಿನ್ನ ವೇಷ ಹಾಕಿ ನಿನ್ನ ಪರವಾಗಿ ಅವ ಬೇಡಿ ಪಡೆದಿದ್ದಾನೆ, ನೀನು ನಾಳೆ ತೀರಿಸು.
ಗುರುಗಳೇ ಗುರುಗಳೇ, ನನ್ನ ವೇಷ ಹಾಕಿ ನಾನು ಹೋಗುವ ಜಾಗಕ್ಕೆಲ್ಲ ಅವನೇ ಹೋದಾನು.
ನಿನ್ನಲ್ಲಿರುವುದು ಯಾರ್ಯಾರದ್ದು ಮುಳುಗಿಸಿದ್ದೆ ಅಲ್ವಾ? ಓ ಓ ಕೆಲವು ಕಡೆಗೆ ಹೋದಾರೆ, ನಿನಗೇನು ಆತಂಕ ಈಗ?
ಅಲ್ಲ, ನಾನು ಒಪ್ಪಿಕೊಂಡದ್ದೆಲ್ಲ ಉಂಟಲ್ಲ, ದೊಡ್ಡ ದೊಡ್ಡ ಸಭೆ ಸಮಾರಂಭ ಎಲ್ಲ ಹಾಗಲ್ಲ, ಉಳಿದ್ರೆ ಒಂದು.
ಎಂಥದ್ದು ಒಪ್ಪಿಕೊಂಡದ್ದು? ಈ ಯುದ್ಧದ ಮಧ್ಯದಲ್ಲಿ ನಿನ್ನ ಸಭೆ ಈಗ ಹೋದ್ರೆ ಏನೀಗ? ಅದಕ್ಕೆಲ್ಲ ತುಂಬಾ ತಲೆಬಿಸಿ ಮಾಡ್ಲಿಕ್ಕಿಲ್ಲ. ಹೋದರೆ ಈಗ ಸಭೆ ಸಮಾರಂಭ ಎಲ್ಲ ನಡೆಯುವಲ್ಲಿ ಹೋದರೆ ಒಮ್ಮೆ ಗೌರವ ಕೊಟ್ಟರು, ಓಹ್ ಹಸ್ತಿನಾವತಿ ಯುವರಾಜ ಕೌರವೇಶ್ವರ ಬಂದ ಅಂತ ಮಾನಿ ಸಮ್ಮಾನ ಎಲ್ಲ ಸಿಕ್ಕಿತು.
ಹ ಹ ಹ ಹ
ಆದ್ರೆ ಎರಡು ಮಾತಾಡಿ ಅಂತ ಹೇಳಿದ್ರೆ ಆಗ ಸಿಕ್ಕಿ ಬೀಳ್ತಾನೆ ನೋಡು.
ಹ ಏನು?
ಈ ಪ್ರಪಂಚದಲ್ಲಿ ನಿನ್ನ ಹಾಗೆ ಮಾತಾಡ್ಲಿಕ್ಕೆ ಯಾವ ಮಾಯವಿಗೂ ಆಗ್ಲಿಕ್ಕಿಲ್ಲ.
ಹಾ ಹ.
ನೀನೊಬ್ಬ ಉದ್ದನೆ ಮಾತಾಡುದು
ಧನ್ಯವಾದಗಳು ಗುರುಗಳೇ.
ಯಾಕೆ ಹೇಳಿದೆ ಗೊತ್ತುಂಟ?
ಯಾಕೆ?
ಈಗ ಹೇಳಿದ್ದನ್ನು ಇನ್ನೊಂದು ಕ್ಷಣದಲ್ಲಿ ತಿರುಗಿಸಿ ಇಬ್ಬರಿಗೆ ತಾಗಿ ತಾಗಿಸಿ ಬೀಳುವ ಹಾಗೆ, ಕುತಂತ್ರ ಪರವಾಗಿ ಪೂರ್ವಾಪರ ಅಬದ್ಧ ಆಗುವ ಹಾಗೆ ಬಾಯಿಗೆ ಬಂದದ್ದು ತಲೆಗೆ ತೋಚಿದ್ದನ್ನು ತಿರುಗಿಸಿ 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 ಮಾತಾಡಿ ಸ್ವಾರ್ಥ ಸಾಧನೆ ಮಾಡಲಿಕ್ಕೆ ನೀನೊಬ್ಬನನ್ನು ಬಿಟ್ಟೆ ಊರಲ್ಲಿರುವುದೇ.
ನಾನು ಧನ್ಯವಾದವನ್ನು ಹಿಂತೆಕೊಂಡೆ.
ನನಗೆ ಯಾವ ಬೇಸರವೂ ಇಲ್ಲ. ಅದಿರ್ಲಿ, ಈಗ ವಿಷಯ ಅದಲ್ಲ.
ಹ
ವಿಷಯ ಈಗ ನಿನ್ನ ವೇಷ ಹಾಕಿದ್ದು ನಿನಗೂ ಗೊತ್ತಾಯ್ತಲ್ಲ.
ಯಾವುದು ಗುರುಗಳೇ?
ಇವರ ವೇಷ ಹಾಕಿ ಬಂದದ್ದು ಘಟೋತ್ಕಚ, ಇಲ್ಲದಿದ್ರೆ ಇವ ರಾಜ್ಯ ಬಿಡ್ತೇನೆ ಅಂತ ಹೇಳಿಯಾನ?
ಮಿತ್ರ, ಬೇಸರಿಸಬೇಡ
ಹಾ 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 ಕಣ್ಣೀರು ನೋಡು.
ನೋಡಿ ನೋಡಿ, ಸರಿಯಾದ.
ಗುರುಗಳೇ,
ನಿನ್ನದೆಂತದ್ದು ಅವ ಎಲ್ಲ ವೈಷಮ್ಯ ಮುಗಿಸುವ ಅಂತ ಅಪ್ಪಲಿಕ ಬರುವಾಗ ನಿನಗೆ ಕೈ ಬಗೋದಿಲ್ವಾ? ಅದೆಂತದಕ್ಕೆ ಹೀಗೆ ಯಾರಾದ್ರೂ ಮೊಳೆ ಹೊಡೆದಿದ್ದಾರ? ಎಂತದ್ದು?
ನಾನು ಎಲ್ಲರನ್ನು ನಾನು ಎಲ್ಲರನ್ನು ಪ್ರೀತಿಸುತ್ತಿದ್ದೇನೆ.
ಎಲ್ಲ ಮುಗಿಸು, ಬೇಗ ಒಮ್ಮೆ ಅಲ್ಲಿಗೆ ಹೋಗುವ. ಹಾ, ನಿನ್ನ ಕರ್ಮ ಪ್ರೀತಿಸುವುದಿಲ್ಲ.
ಮಿತ್ರ, ಬೇಸರಿಸಬೇಡ. ನಾನು ಹೊಡೆದಿದ್ದೇನೆ ಅಂತ ಬೇಸರಿಸಬೇಡ.
ಹ್ಮ್.
ನನಗೆ ನೀನು ಏನಾದರೂ ಬೇಡದ್ದನ್ನು ತಿಂದು ಮುಖಕ್ಕೆ ಉಗುಳುತ್ತಿದ್ದು ನನಗೆ ಬೇಸರ ಆಗ್ತಿರ್ಲಿಲ್ಲ ಕರ್ಣ.
ಹಾ, ಇನ್ನು ಹಾಗೆ ಮಾಡ್ತೇನೆ.
ಆದ್ರೆ ಒಂದು ಆ ಮೂರು ಕಾಸಿನ ಧರ್ಮರಾಯ.
ಧರ್ಮರಾಯನಿಗೆ ನೀನು ಸಾಧ್ಯ ಇದ್ದರೆ ಕ್ಷತ್ರಿಯರ ಮಗನಾಗಿ ರಣರಂಗದಲ್ಲಿ ಹೊಡಿಬೇಕು. ಇಲ್ಲಿ ಬೇಡದಿದ್ದದ್ದು ಮಾತಾಡಿದರೆ ನಿನ್ನ ಬಾಯಿಯೊಳಗೆ ಇದನ್ನು ತಂದಿಡ್ತೇನೆ. ಧರ್ಮರಾಯ ಒಬ್ಬ ಧರ್ಮರಾಯ ಹುಟ್ಟಬೇಕಾದ್ರೆ ಒಂದು ಯುಗದ ಶತಮಾನದ ಪುಣ್ಯ ಬೇಕು. ಹೋಗಿ ಯುದ್ಧ ಮಾಡು, ಬೇಡದಿದ್ದದ್ದು ಮಾತಾಡ್ತಾರೆ, ಹೋಗು ಯುದ್ಧ ಮಾಡುವ, ಹೋಗುವ.
ಹೌದಲ್ಲ?
ಇಲ್ಲ, ಈಗ ಯುದ್ಧ ಮಾಡ್ಲಿಕ್ಕೂ ತೊಡಕಾಯ್ತಲ್ಲ. ಈಗ ಅವ ಮಾಯಾವಿಯಾಗಿ ನಿನ್ನ ರೂಪ ಧರಿಸಿ ಬಂದ.
ಹೌದು
ಇವ ಹೋಗಿ ಘಟೋತ್ಕಚರನ್ನು ಎದುರಿಸುವಾಗ ಪುನಃ ರೂಪ ಮಾಡಿದರೆ, ಇಲ್ಲ ಇನ್ನೊಂದು ರೂಪದಲ್ಲಿ ಬಂದರೆ ಎಂತ ಮಾಡು?
ಹೌದು ಹೌದಲ್ಲ. ಈಗ ನಿಮ್ಮ ರೂಪದಲ್ಲೇ ಬಂದ್ರೆ,
ಆಯ್ತು, ಎಂತದ್ದು ನನ್ನ ರೂಪದಲ್ಲಿ ಬರುದು?
ನನ್ನ ರೂಪದಲ್ಲೇ ಆಯ್ತಲ್ಲ, ಈಗ ನಿಮ್ಮ ರೂಪದಲ್ಲೇ ಬಂದ್ರೆ.
ಹಾ, ಅದೊಂದು ವಿಷಯ ಹೌದು.
ಹೌದು. ಈಗ ಶಾಸನವನ್ನು ಹೇಗೆ ಹ
ಇಲ್ಲ, ಈಗ ನಾವೊಂದು ಶಾಸನ ಮಾಡುವ, ನಾವೊಂದು ಶಾಸನ ಮಾಡುವ. ನಾನೇ ಬಂದು ಹೇಳದ ಹೊರತಾಗಿ ಯಾರು ಬಂದು ಹೇಳಿದ್ರು ರಣದಿಂದ ನೀನು ವಿಮುಖನಾಗುವುದಕ್ಕಿಲ್ಲ, ಘಟೋತ್ಕಚನನ್ನು ಬಿಟ್ಟು ಕೊಡುವುದಕ್ಕಿಲ್ಲ.
ಹಾ ಹಾ,
ಅದು ಹಾಗೆ ಹೇಳಿದ್ರೆ ನಿಮ್ಮ ರೂಪದಲ್ಲಿ ಬಂದ್ರೆ
ಹೌದಲ್ಲ?
ಅದಕ್ಕೆ ಹೇಳಿದ್ದು ನನ್ನ ರೂಪ ಅಷ್ಟು ಸುಲಭ ಅಂತ ಭಾವಿಸಿದ್ಯಾ?
ಮತ್ತೆ
ಬ್ರಾಹ್ಮಣ್ಯ ಬ್ರಾಹ್ಮಣ್ಯ ಇದಂ ಬ್ರಾಹ್ಮಂ ಇದಂ ಕ್ಷಾತ್ರಂ.
ಅದನ್ನು
ಎಂತದ್ದು ಎಂತದ್ದು ಹುಡುಕುದೆಂತದ್ದು?
ಜನಿವಾರ ಹಾಗೆ.
ಅದೆಲ್ಲಿಯಾದ್ರೂ ಮನೆಯಲ್ಲಿ ಆಣಿಯಲ್ಲಿ ನೇತಾಡಿಸಿರ್ಬೋದು. ನಿನಗೆ ಅದಕ್ಕೆ ಬೆಲೆ ಕೊಟ್ಟರಲ್ವ ಇಲ್ಲಿಯವರೆಗೆ? ಕ್ಷತ್ರಿಯನಾದರೂ ಹಾಗೊಂದು ಮೂರೆಳೆ ಉಂಟು ಅಂತ ನಿನಗೆ ತಲೆಯಲ್ಲಿದ್ರೆ ಇದೆಲ್ಲ ಮಾಡ್ತಿದ್ಯಾ?
ಈಗ ನಿಮ್ಮ ಜನಿವಾರ ಪುನಃ
ಆ ಅದಕ್ಕೆ ಹೇಳಿದ್ದು ಬ್ರಾಹ್ಮ ಕ್ಷಾತ್ರವನ್ನು ಏಕಪ್ರಕಾರವಾಗಿ ಸಾಕಿಸಲಹಿದ ಸಾಧಕನಾದ ದ್ರೋಣ. ಕಾಣುವುದಕ್ಕೆ ರೂಪ ಹೀಗಿರ್ಬೋದು, ನಿನ್ನ ಹಾಗೆ ಈ ರೂಪ ಎಲ್ಲರಿಗೂ ಹಾಕುವುದಕ್ಕಾಗುವುದಿಲ್ಲ. ಮಾಯಾವಿಗಳು ನನ್ನನ್ನು ಮುಟ್ಟಿ ಆಡುವುದಕ್ಕೆ ತೊಡಗಿದರೆ ಬಾಷ್ಪಾದಾರು.
ಅಲ್ಲ, ಅದರಲ್ಲಿ ಏನು ವಿಶೇಷ ಅಂತ ಬೇಕಲ್ಲ.
ಮಾಡಿದ ಸಾಧನೆ ಎಲ್ಲ ಬ್ರಹ್ಮಗಂಟಿನಲ್ಲಿ ದೃಢ ಆಗುಂಟು, ಅದನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಆ ಗೊತ್ತಾಯ್ತಲ್ಲ? ನಾನು ಬಂದೆ ಹೇಳಿದ, ಹೋಗುವ ಹೋಗುವ.
ಗಂಟು ಗಟ್ಟಿ ಉಂಟಲ್ಲ.
ಯಾರ್ಯಾರ ಗಂಟು ಮುಳುಗಿಸಿದ ನೀನು ಇದು ತನಕ ದ್ರೋಣನ ಬ್ರಹ್ಮಗಂಟಿಗೆ ಒಂದು ಕಣ್ಣು ಹಾಕದೇ ಇದ್ದದ್ರಿಂದ ಸದ್ಯ ಇಲ್ಲಿಯವರೆಗೆ ಗಟ್ಟಿ ಉಂಟು. ಹೋಗುವ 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 ಹೋಗುವ.